ನನ್ನ ಹೆಸರು ಬಂಥನಾಳ ಶೋಭಾರಾಣಿ, ಕಲಬುರಗಿ. ಗಣಕರಂಗ (ರಿ), ಧಾರವಾಡ. ಭಕ್ತಿ ಭಂಡಾರಿ ಬಸವಣ್ಣನವರ 891ನೇ ಜಯಂತಿ ಆಚರಣೆ ಪ್ರಯುಕ್ತ ಆಯೋಜಿಸಿರುವ ಲೇಖನ ಸ್ಪರ್ಧೆ. ಸ್ಪರ್ಧೆಯ ವಿಷಯ ಬಸವಣ್ಣ ಕರುನಾಡಿನ ಸಾಂಸ್ಕೃತಿಕ ನಾಯಕ. ಶೀರ್ಷಿಕೆ ಮಹಾಬೆಳಗು. ಬಸವ ಕರುನಾಡಿನ ಸಾಂಸ್ಕೃತಿಕ ನಾಯಕ, ಈ ಮಾತು ಅಕ್ಷರಶಃ ನಿಜ. ಏಕೆಂದರೆ ಬಸವ ತತ್ವದಲ್ಲಿ ಜಾತಿ ಭೇದವಿಲ್ಲ, ನಾವೆಲ್ಲರೂ ಒಂದೇ ಎನ್ನುವ ಭಾವನೆ, ಸಮಾನತೆ, ಧರ್ಮ ಒಡೆಯುವ ಉದ್ದೇಶವಿಲ್ಲ, ಇನ್ನೊಬ್ಬರನ್ನು ಬಲವಂತವಾಗಿ ಅನ್ಯ ಧರ್ಮಕ್ಕೆ ತಳ್ಳುವ ಹುನ್ನಾರವಿಲ್ಲ. ನೇರ ನಡೆ ನುಡಿ ಹೊಂದಿದ ಬಸವತತ್ವದ ಈ ಒಂದು ವಚನ ಆಲಿಸಿ. ನಡೆಯ ಚೆನ್ನ ನುಡಿಯುದು ತೋರಿ, ನುಡಿಯ ಚೆನ್ನ ನಡೆದು ತೋರಿ, ಆ ನಡೆ ನುಡಿ ಎರಡರ ಚೆನ್ನ ಮೃಡ ನಿಮ್ಮೊಳಗಿಸಿ, ತಾವಡೆ ಇಲ್ಲದೆ ಪರಿಪೂರ್ಣರಾದವರ ಪಡುಗವ ಹೊರವೆ ಪಾದರಕ್ಷೆಯ ಹಿಡಿವೆ ಎನಗಿದೇ ಮಾಟ ಬಯಸುವ ಬೇಟ ಕೂಡಲ ಸಂಗಮ ದೇವ, ಇದು ನಿಮ್ಮ ಕೂಡುವ ಕೂಟ ಎಂದು ತಮ್ಮ ವಚನದಲ್ಲಿ ಹೇಳಿದ್ದಾರೆ. ವಚನ ಎಂದರೆ ಪ್ರಮಾಣ. ನಡೆ ಚೆನ್ನಾಗಿದ್ದು ನುಡಿ ಚೆನ್ನಾಗಿಲ್ಲದೆ ಹೋದರೆ ಏನು ಸುಖ? ನುಡಿ ಚೆನ್ನಾಗಿದ್ದು ನಡೆ ಚೆನ್ನಾಗಿಲ್ಲದೆ ಹೋದರೆ ವ್ಯರ್ಥವಲ್ಲವೇ ಜೀವನ? ಹಾಗಾಗಿ ನಡೆ ನುಡಿ ಎರಡೂ ಚೆನ್ನಾಗಿದ್ದರೆ ನೀವು ಪರಿಪೂರ್ಣ ವ್ಯಕ್ತಿ ಆಗುವಿರಿ. ಆಗ ನಿಮ್ಮ ಪಾದರಕ್ಷೆ ಹಿಡಿವೆ ಎನಗಿದೇ ಮಾಟ ಬಯಸುವ ಬೇಟ ಎಂದು ಕೂಡಲ ಸಂಗಮ ದೇವನಲ್ಲಿ ಬಿನ್ನಹ ತೋಡಿಕೊಂಡಿದ್ದಾರೆ. ಸಮಾಜದಲ್ಲಿರುವ ಪ್ರತಿಯೊಬ್ಬರೂ ನಡೆದಂತೆ ನುಡಿದರೆ, ನುಡಿದಂತೆ ನಡೆದರೆ ಆಗ ಲೋಕ ಕಲ್ಯಾಣ ಆಗುವುದರಲ್ಲಿ ಎರಡು ಮಾತಿಲ್ಲ. ನುಡಿದಂತೆ ನಡೆದವನ, ನಡೆದಂತೆ ನುಡಿದವನ ಪಾದರಕ್ಷೆ ಹಿಡಿಯುತ್ತೇನೆ ಎಂದರೆ ಎಂತಹ ಮಾತು! ಬಸವಣ್ಣನವರು ಸಮುದಾಯವನ್ನು ಮೆಚ್ಚಿಸುವ ಗೋಜಿಗೆ ಹೋಗಲಾರದೆ ತನ್ನ ತಾ ಅರಿತು ತನ್ನನ್ನೇ ತಾನು ವಿಮರ್ಶಿಸಿಕೊಂಡು ಅನುಭವ ಮಂಟಪದಲ್ಲಿ ಅನುಭವಗಳು ಇತರ ಶರಣರಿಗೆ ಉಣಬಡಿಸಿದ ಕಾಯಕ ಯೋಗಿ 12ನೇ ಶತಮಾನದಲ್ಲಿ ಸ್ತ್ರೀಯರಿಗೆ ದೊರೆತ ಸಮಾನತೆ, ಗೌರವ ನಮಗೆ ಸಿಗುತ್ತಿಲ್ಲ. ಅಂದರೆ ಪ್ರಸ್ತುತ 22ನೇ ಶತಮಾನದ ಹೆಣ್ಣು ಮಕ್ಕಳಿಗೆ ಗೌರವ ಸಿಗುತ್ತಿಲ್ಲ ಎನ್ನುವುದು ಎಷ್ಟು ಬೇಸರದ ಸಂಗತಿ. ಸ್ತ್ರೀಯರನ್ನು ಶರಣೆ, ತಾಯಿ, ಅಕ್ಕ ಎಂದು ಬೋಧಿಸುತ್ತಿದ್ದರು. ಅಷ್ಟೇ ಅಲ್ಲದೆ ಅದೇ ದೃಷ್ಟಿಯಿಂದ ಕಾಯ, ಮನಸ, ವಾಚ, ಆತ್ಮದಿಂದ ನುಡಿದಂತೆ ದೃಷ್ಟಿಯಲ್ಲೂ ಕಾಣುತ್ತಿದ್ದರು. ಆದರೆ ಇತ್ತೀಚಿನ ದಿನಗಳಲ್ಲಿ ಹೆಣ್ಣು ಮಕ್ಕಳನ್ನು ನೋಡುವ ನೋಟವೇ ಬದಲಾಗಿದೆ. ಅಕ್ಕ ಅಂತ ಬಾಯಿಂದ ನುಡಿದರು ಮನಸ್ಸಿನಲ್ಲಿ ಯೋಚಿಸುವ ರೀತಿಯೇ ಬೇರೆ. ತಾಯಿ, ತಂಗಿ, ಪರಸ್ತ್ರೀ ಎನ್ನದೆ ಅತ್ಯಾಚಾರ ಎಗ್ಗಿಲ್ಲದೆ ನಡೆಯುತ್ತಿದೆ. ಕಾನೂನಿನ ಭಯವಿಲ್ಲ, ಕರ್ಮದ ಭಯವಂತೂ ಮೊದಲೇ ಇಲ್ಲ. ವಿಶ್ವಗುರು ಬಸವಣ್ಣನವರು ನಡೆದಾಡಿದ ನಾಡಿನಲ್ಲಿ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಸಿಗಬೇಕು. ಗೌರವದಿಂದ, ಆದರದಿಂದ ನೋಡಿಕೊಳ್ಳುವಂತಹ ಜಾಗೃತಿ ಮೂಡಿಸಬೇಕಾಗಿದೆ. ಬಸವ ಕರುನಾಡಿನ ಸಾಂಸ್ಕೃತಿಕ ನಾಯಕ ಎಂಬ ವೇದಘೋಷ ಕೂಗಿದರೆ ಸಾಲದು. ಪರಸ್ತ್ರೀ ಪರಧನದ ಮೇಲೆ ಮೋಹವಿರಬಾರದು. ಬಸವಣ್ಣನವರು ಒಂದು ವಚನದಲ್ಲಿ ಎಷ್ಟು ಅರ್ಥಪೂರ್ಣವಾಗಿ ಹೇಳಿದ್ದಾರೆ ನೋಡೋಣ. ಛಲಬೇಕು ಶರಣಂಗೆ ಪರಧನವನೊಲ್ಲೆನೆಂಬ, ಛಲಬೇಕು ಶರಣಂಗೆ ಪರಸತಿಯನೊಲ್ಲೆನೆಂಬ, ಛಲಬೇಕು ಶರಣಂಗೆ ಪರದೈವನೊಲ್ಲೆನೆಂಬ, ಛಲಬೇಕು ಶರಣಂಗೆ ಲಿಂಗಮ ಜಂಗಮವನೊಂದೇನೆಂಬ, ಛಲಬೇಕು ಶರಣಂಗೆ ಪ್ರಸಾದಧಿಕವೆಂಬ, ಛಲವಿಲ್ಲದವನ ಮೆಚ್ಚ ಕೂಡಲ ಸಂಗಮ ದೇವ, ಛಲಬೇಕು ಶರಣಂಗೆ ಛಲಬೇಕು ಶರಣಂಗೆ ಪರಧನವನೊಲ್ಲೆನೆಂಬ. ಆದರೆ ಸ್ವಾರ್ಥ ತುಂಬಿದ ಮಾನವ ಕುಲ ಅಜ್ಞಾನದಿ ಇನ್ನೊಬ್ಬರ ಧನವನ್ನು ಲಪಟಾಯಿಸಲು ಹೊಂಚು ಹಾಕುತ್ತಾ ಕ್ಷಣ ಕ್ಷಣಕ್ಕೂ ಕುತಂತ್ರ ಮಾಡುತ್ತಾ ಗೆದ್ದು ಆರ್ಥಿಕವಾಗಿ ಸುದೃಢರಾಗುತ್ತಿದ್ದಾರೆ. ಆದರೆ ಆತ್ಮವಂಚನೆ ಮಾಡಿಕೊಂಡು ಇನ್ನೊಬ್ಬರನ್ನು ಶೋಷಣೆ ಮಾಡಿ ಎಷ್ಟು ದಿನ ಬದುಕುವವರೋ ನಾನರಿಯೆ. ಅವರ ಆತ್ಮಗಳು ಕಸದ ತೊಟ್ಟಿಯಾಗಿರುತ್ತವೆ. ಅದರಿಂದ ಆಚೆ ಬರದೆ ಮುಕ್ತಿಯೇ ಇಲ್ಲ.
ಛಲಬೇಕು ಶರಣಂಗೆ ಪರಸತಿಯ ನೊಲ್ಲೆನೆಂಬ. ಪರಸ್ತ್ರೀ ವ್ಯಾಮೋಹಕ್ಕೆ ಒಳಗಾಗದೆ ಈ ಭವಬಂಧನ ದಾಟಬೇಕು. ಪರಸ್ತ್ರೀಯರನ್ನು ಅಕ್ಕ, ತಾಯಿ, ತಂಗಿ, ಶರಣೆ ಎನ್ನುವ ದೃಷ್ಟಿಯಿಂದ ನೋಡಬೇಕು. ಛಲಬೇಕು ಶರಣಂಗೆ ಪರದೈವ ನೊಲ್ಲೆನೆಂಬ. ಪರದೈವವನ್ನು ನಿಜವಾದ ಶರಣರು ಒಪ್ಪಲೊಲ್ಲರು. ಆದರೆ ನಾವೆಲ್ಲ ಸಿಕ್ಕ ಸಿಕ್ಕ ದೇಗುಲಗಳಿಗೆ ಭೇಟಿ ನೀಡಿ ಹರಕೆ ಕಟ್ಟಿಕೊಳ್ಳುವುದು, ಹರಕೆ ತೀರಿದರೆ ಆ ದೇವರು ಶಕ್ತಿವಂತ ದೇವರು ಎಂದು ಕೊಂಡಾಡುವುದು, ಹರಕೆ ತೀರದಿದ್ದರೆ ಆ ದೇವರನ್ನು ಅಲ್ಲಿಗೆ ಬಿಡುವುದು. ಏನು ಇದೆಲ್ಲ ವ್ಯಾಪಾರನ? ನಮ್ಮ ಮೂಢನಂಬಿಕೆಗಳಿಂದ ಅನ್ಯ ದೇವರುಗಳನ್ನು ಪೂಜಿಸುವ ಬದಲು ಲಿಂಗ ಜಂಗಮನೊಂದೇ ಎಂಬ ಛಲಬೇಕು. ಶರಣಂಗೆ ಲಿಂಗ ಮತ್ತು ಜಂಗಮ ಬಿಟ್ಟರೆ ಇನ್ನಾವ ದೈವವೂ ಇಲ್ಲವೆಂಬ ಮನಸ್ಥಿತಿಗೆ ನಾವು ತಲುಪಬೇಕು. ಆಗ ಮಾತ್ರ ಶರಣರ ದಾರಿಯಲ್ಲಿ ನಡೆಯಲು ನಾವು ಶಕ್ತರಾಗಿದ್ದೇವೆ ಎಂದರ್ಥ. ಛಲಬೇಕು ಶರಣಂಗೆ ಪ್ರಸಾದ ನಿಜವೆಂಬುದು. ಛಲವಿಲ್ಲದವರನ್ನು ಮೆಚ್ಚನ ನಮ್ಮ ಕೂಡಲ ಸಂಗಮ. ಇಂದಿನ ದಿನಮಾನದಲ್ಲಿ ಪ್ರಸಾದವು ಟೆಂಡರ್ ರೂಪದಲ್ಲಿ ಧನವನ್ನು ಕದಿಯುವ ಕೆಲಸವಾಗಿದೆ. ಅಷ್ಟೇ ಏಕೆ, ಜಾತೀಯತೆ ಮತಾಂಧತೆ ಮಾಡುತ್ತಾ ಪ್ರಸಾದದಲ್ಲಿ ವಿಷವನ್ನು ಬೆರೆಸಿ ಸೇಡು ತೀರಿಸಿಕೊಳ್ಳುವ ಜನ ನಮ್ಮಗಳ ಮಧ್ಯೆ ಇದ್ದಾರೆ. ಪ್ರಸಾದವನ್ನು ಕಾಲು ಕಸದಂತೆ ಕಾಣದೆ ಪ್ರಸಾದ ಪ್ರಸಾದವಾಗಿ ಸ್ವೀಕರಿಸಿ ಪ್ರಸಾದ ತಯಾರಿಸಲು ಸ್ವಂತ ದುಡಿಮೆಯಿಂದ ಮತ್ತು ನ್ಯಾಯವಾದ ರೀತಿಯಲ್ಲಿ ಸಂಪಾದನೆ ಮಾಡಿದ ಧನವನ್ನು ಮಾತ್ರ ದಾಸೋಹಕ್ಕೆ ನೀಡಿದಾಗ ಅದು ಮಹಾಪ್ರಸಾದವಾಗುತ್ತದೆ. ಅಕ್ಷರ ಜ್ಞಾನವಿಲ್ಲದೆ ಮೌಲ್ಯಗಳಿಂದ ತುಂಬಿ ತುಳುಕಾಡುತ್ತಿದ್ದ ಸಮಾಜದಲ್ಲಿ ವಿಶ್ವಗುರು ಬಸವಣ್ಣನವರು ಪ್ರಶ್ನಾತೀತವಾಗಿ ಜನಪರ, ಸ್ತ್ರೀಪರ, ಜಾತಿಪರ ಕ್ರಾಂತಿ ಮಾಡಿದ ಕ್ರಾಂತಿಯೋಗಿ, ಕಾಯಕವೇ ಕೈಲಾಸವೆಂದ ಜಗಜ್ಯೋತಿ ಬಸವೇಶ್ವರ ಬಿಜ್ಜಳನ ಅರಸನ ಆಸ್ಥಾನದಲ್ಲಿ ಮಂತ್ರಿಯಾಗಿದ್ದರು. ಯಾವುದೇ ಲೋಭಕ್ಕೆ ಒಳಗಾಗದೆ ದಕ್ಷ ಆಡಳಿತಗಾರರಾಗಿ, ಆದರ್ಶ ವ್ಯಕ್ತಿಯಾಗಿ ಬಾಳಿದವರ ನಾಡಿನಲ್ಲಿ ದಿನ ಬೆಳಗಾದರೆ ಕೊಲೆ, ಸುಲಿಗೆ, ಮುಗ್ಧ ಮಕ್ಕಳ ಅಪಹರಣ, ಜನರನ್ನು ದಾರಿ ತಪ್ಪಿಸುವ ಆಡಳಿತ, ಜಾತಿಯನ್ನು ಅಸ್ತ್ರವಾಗಿ ಮಾಡಿಕೊಂಡು ದೇಶ ಆಳುವ ನಾಯಕರು, ಹಣ,
ಓಂ ಶರಣ ಏಕಾಂತರಾಮಿ ತಂದೆ ಶರಣು ಶರಣಾರ್ಥಿ.
ಕುರ್ಚಿ, ಹೆಸರು, ಪದವಿ ಇವೆಲ್ಲದರ ಭ್ರಾಂತಿಗೆ ಒಳಗಾಗಿ ಮನುಷ್ಯತ್ವವನ್ನು ದುಡ್ಡಿಗೆ ಮಾರಿಕೊಂಡು ಅಮಾಯಕರ ಬಾಳು ಗೋಳಾಗಿಸುವ ಅಧಿಕಾರಿಗಳನ್ನು ನ್ಯಾಯಕ್ಕಾಗಿ ಪರದಾಡುವ ಜನಸಾಮಾನ್ಯರು. ಜನಸಾಮಾನ್ಯರ ಬಾಳಿಗೆ ಬೆಳಕಾಗಬೇಕಾದರೆ ಬೆಳಕನ್ನು ಆರಿಸಿ ತಮಾಷೆ ನೋಡುವ ನಾಗರಿಕರೇ, ಇನ್ನಾದರೂ ಎಚ್ಚೆತ್ತುಕೊಂಡು ಬಸವಣ್ಣನವರ ತತ್ವ ಪಾಲಿಸಿದರೆ ನಮ್ಮ ನಾಡು, ದೇಶ ಸುಭಿಕ್ಷವಾಗುವುದರಲ್ಲಿ ಎರಡು ಮಾತಿಲ್ಲ. ಡಾಕ್ಟರ್ BR Ambedkar ಅವರು ಒಂದು ಸಭೆಯಲ್ಲಿ ಹೇಳಿದರಂತೆ, ಬುದ್ಧ ಸಿಗುವುದಕ್ಕಿಂತ ಮುಂಚೆ ಬಸವಣ್ಣ ಸಿಕ್ಕಿದ್ದರೆ ನಮ್ಮ ಸಂವಿಧಾನ ಇನ್ನೂ ಅದ್ಭುತವಾಗಿ ಇರುತ್ತಿತ್ತು ಎಂದು. ಹಾಗಾದರೆ ನಾವೆಲ್ಲ ಬಸವಣ್ಣ ಎಂಬ ಜ್ಞಾನ ಭಂಡಾರ ಹುಟ್ಟಿದ ನಾಡಿನಲ್ಲಿ ಹುಟ್ಟಿದ್ದು ನಮ್ಮೆಲ್ಲರ ಸೌಭಾಗ್ಯವೇ. ಕಲ್ಯಾಣಕ್ಕೆ ಬಸವಣ್ಣ ಬರುವವರೆಗೆ ಜಾತಿ, ಜಗಳ, ಧರ್ಮಗಳ ನಡುವಿನ ಕಿತ್ತಾಟ, ಸಾಮಾನ್ಯರ ಮೇಲೆ ದಬ್ಬಾಳಿಕೆ ನಡೆಯುತ್ತಲೇ ಇತ್ತು. ಆದರೆ ಬಸವಣ್ಣನವರು ಬಂದ ಮೇಲೆ ಎಲ್ಲವೂ ಹೋಗಿ ಸರ್ವ ಸಮಾನತೆ ಬಂತು. ಕಲ್ಯಾಣದ ಹಾದಿಯಲ್ಲಿ ಅಜ್ಞಾನ, ಅಂಧಕಾರ, ಮೌಢ್ಯತನ ತುಂಬಿ ತುಳುಕಾಡುತ್ತಿದ್ದ ಸಮಯದಲ್ಲಿ ಅನುಭವ ಮಂಟಪದಿಂದ ಕಲ್ಯಾಣದಲ್ಲಿರುವವರ ಬಾಳಿನಲ್ಲಿ ಸೌಭಾಗ್ಯ ಬಂತು. ಕನ್ನಡದಲ್ಲಿ ಅತಿ ಸರಳವಾಗಿ ವಚನಗಳನ್ನು ರಚಿಸಿ ಅದರಂತೆ ಬಾಳು ಎಂದು ತಿಳಿಸಿಕೊಟ್ಟ ಧೀಮಂತ ದಕ್ಷ ಆಡಳಿತ ನಾಯಕ ಬಸವಣ್ಣ ಕಂಡ ಕನಸು ಸಮ ಸಮಾಜದ ನಿರ್ಮಾಣಕರ್ತ ಜಗಜ್ಯೋತಿ ಬಸವಣ್ಣನವರ ಚಿಂತನೆಗಳು ಸಾಂಸ್ಕೃತಿಕ ನಾಯಕತ್ವಕ್ಕೆ ಹಿಡಿದ ಕೈಗನ್ನಡಿ. ಸಮರ್ಥ ನಾಯಕ ಬಸವಣ್ಣ, ಕರುನಾಡಿನ ಸಾಂಸ್ಕೃತಿಕ ನಾಯಕ ಬಸವಣ್ಣ ಎಂದು ಜಯಘೋಷ ಹಾಕಿ ಭಾವಚಿತ್ರ ಗೋಡೆಗೆ ನೇತು ಹಾಕಿದರೆ ಸಾಲದು, ಅವರ ನಡೆನುಡಿ ಪಾಲಿಸಬೇಕು. ಬಸವಣ್ಣನವರು ರಚಿಸಿದಂಥ ವಚನಗಳ ಸಾಲಿನಂತೆ ನಡೆದುಕೊಳ್ಳಬೇಕು. ವಚನ ಸಾಹಿತ್ಯ ಕನ್ನಡ ಸಾಹಿತ್ಯದಲ್ಲಿ ವಿಶಿಷ್ಟ ಸಾಹಿತ್ಯವಾಗಿದೆ. ಮಾಡಿ ಮಾಡಿ ಕೆಟ್ಟರು ಮನವಿಲ್ಲದೆ, ನೀಡಿ ನೀಡಿ ಕೆಟ್ಟರು ನಿಜವಿಲ್ಲದೆ, ಮಾಡುವ ನಿಜಗುಣ ಉಳ್ಳಡೆ ಕೂಡಿಕೊಂಬ ನಮ್ಮ ಕೂಡಲ ಸಂಗಮ ದೇವ. ನೋಡಿ, ಈ ವಚನದ ಪ್ರತಿಯೊಂದು ಸಾಲು ಎಷ್ಟು ಅರ್ಥಗರ್ಭಿತವಾಗಿದೆ ಮತ್ತು ವಿಸ್ಮಯಕಾರಿ ಚಿಂತನೆಗೆ ದೂಡುತ್ತದೆ. ಜನ ಮನಸ್ಸಿಲ್ಲದೇ ಇದ್ದರೂ ತೋರಿಕೆಗಾಗಿ ಮಾಡಿ ಮಾಡಿ ಕೆಡುತ್ತಿದ್ದಾರೆ. ಮಾಡುವ ನೀಡುವ ನಿಜಗುಣ ಗೊತ್ತಿಲ್ಲದೆ ತೊಳಲಾಡುತ್ತಿದ್ದಾರೆ. ಇಂಥವರು ನಮ್ಮ ಕೂಡಲ ಸಂಗಮ ದೇವನನ್ನು ಸೇರಲಾರರು ಎಂದು ನಮ್ಮ ಶರಣ ಚಳವಳಿಯ ನೇತಾರ, ಸಮಾಜ ಸುಧಾರಕ ಜ್ಞಾನಜ್ಯೋತಿ ಬಸವಣ್ಣ ಹೇಳಿದ್ದಾರೆ. ವಿಶ್ವಗುರು ಜಗಜ್ಯೋತಿ ಬಸವಣ್ಣನವರು ಕರ್ನಾಟಕದ ಮೊದಲ ಮತ್ತು ಕೊನೆಯ ನಾಯಕ. ಅಂತರಾಳದಿಂದ ಅನ್ಯರ ಕಷ್ಟಕ್ಕೆ ತನು ಮನ ಧನದಿಂದ ಸ್ಪಂದಿಸುವ, ಸಮಾನತೆಯ ತತ್ವ ಪ್ರತಿಪಾದಿಸುವ, ಸಾಮಾಜಿಕ ನ್ಯಾಯದ ಪರಿಕಲ್ಪನೆ ನಿಚ್ಚಳಗೊಳಿಸಿ ಪ್ರಜಾಪ್ರಭುತ್ವದ ಶರಣಮಂತ್ರಿ ಎನಿಸಿಕೊಂಡ ನಿರಹಂಕಾರದಿಂದ ಸಾಮಾಜಿಕ ನ್ಯಾಯ ಒದಗಿಸುತ್ತಾ, ಅಜ್ಞಾನ ತೊಲಗಿಸಿ ಸುಜ್ಞಾನ ಬೆಳಗುತ್ತಾ, ಅನುಭವ ಮಂಟಪ ಅನುಷ್ಠಾನಗೊಳಿಸಿ ಪಣ್ಯಾಂಗನೆಯರನ್ನ ಪುಣ್ಯಾಂಗನೆಯರಾಗಿ ಪರಿವರ್ತಿಸಿದ ಅಪರೂಪದ ಪ್ರಗತಿಪರ ಮಂತ್ರಿ, ಅಭಿನವ ಗುಪ್ತ, ದಾರ್ಶನಿಕ ಕವಿ ಅಲ್ಲಮ ಪ್ರಭುಗಳರವರ ಅಧ್ಯಕ್ಷತೆಯಲ್ಲಿ ಅರ್ಥಪೂರ್ಣ ಸಂವಾದಗಳು ನಡೆಸುತ್ತಾ, ಅರಿವೇ ಗುರುವಾಗಿ ತತ್ವಾದರ್ಶಗಳು ಪ್ರತಿಪಾದಿಸುತ್ತಾ, ವಿಚಾರಧಾರೆಗಳು, ಅನುಭವಗಳು ವಚನ ಸುಧೆಯ ಮೂಲಕ ಲೋಕ ಕಲ್ಯಾಣಕ್ಕಾಗಿ ಬಿತ್ತರಿಸುತ್ತಾ, ಅದರಲ್ಲಿ ತತ್ವಶಾಸ್ತ್ರ, ಅರ್ಥಶಾಸ್ತ್ರ, ಮನಃಶಾಸ್ತ್ರ, ಭಕ್ತಿಯ ಸಮರ್ಪಣೆ ಭಾವ, ಅಂತರಂಗದ ಹೊಯ್ದಾಟ, ಮುಕ್ತಿ ಭಾವನೆಗಳ ನಿಲುವಿಗೆ ವಚನಗಳೇ ಪ್ರಜ್ಞೆ ಮೂಡಿಸಿದ ಮಹಾ ಬೆಳಗು, ವಾಸ್ತವಕ್ಕೆ ಹಿಡಿದ ಕೈಗನ್ನಡಿ, ಎಲ್ಲ ಕಾಲಕ್ಕೂ ಅನ್ವಯವಾಗುವ ಸಾಹಿತ್ಯ. ವಚನ ಸಾಹಿತ್ಯ. ವಚನ ಸಾಹಿತ್ಯವೇ ಅಕ್ಷಯ. ಅಕ್ಷಯ ಎಂದರೆ ಎಂದಿಗೂ ಬರಿದಾಗದ ಸಂಪತ್ತು. ಅದೇ ರೀತಿ ನಮ್ಮ ವಚನ ಸಾಹಿತ್ಯವು ಎಂದಿಗೂ ಬರಿದಾಗದ ಸಂಪತ್ತು. ಅವಕಾಶಕ್ಕಾಗಿ ಧನ್ಯವಾದಗಳು.